ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಒಲವಿನ ಗಡಿಯಲ್ಲಿ ನನ್ನ ಪಾಳಿ ಪ್ರೀತಿ ಚಟ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಇವಾಗ ನಾಲ್ಕು ಗಂಟೆಗೆ ಎದ್ದಿದ್ದೀವಿ ನಾವು ಹೊರಡಲಿಕ್ಕೆ.
ಓಕೆ, ಈಗ ನಾವು ಆಂಟಿ, ಅಜ್ಜ, ಅಜ್ಜಿ, ಅಜ್ಜ ಮತ್ತೆ ಪಜ್ಜು ಬಗ್ಗೆ ಬಿಡ್ಲಿಕ್ಕೆ ರೈಲ್ವೆ ಸ್ಟೇಷನಿಗೆ ಹೋಗ್ತಾ ಇದ್ದೀವಿ. ಆ, ಈಗ ಟೈಮ್ ಆಯಿತು, ಐದು ಗಂಟೆ ಆಯಿತು ಟೈಮು.
ಎಷ್ಟು ಗಂಟೆ ಆಯಿತು?
ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಸಿಗುವ, ಬಾಯ್.
ಈಗ ನಾವು ಟ್ರೈನ್ ಈಗ ಬಿಟ್ಟು ಹೊರಟು. ಹ್ಮ್, ಮಧ್ಯಾಹ್ನ ಅಲ್ಲ ಆಂಟಿ ಗೋವಾಗೆ ತಲುಪುದು? ಹ್ಮ್ ಗೋವಾಗೆ ತಲುಪುದು. ಆ, ಅಣ್ಣ ಮತ್ತೆ ಅತ್ತಿಗೆ ಅವರು ಹೊರಡ್ಲಿಲ್ಲ ಇನ್ನು ಕೂಡ. ಇನ್ನು ಆರು ಗಂಟೆಗೆ ಏನೋ ಹೊರಡ್ತಾರಂತ, ಆರು ಗಂಟೆ ಆಗಿರ್ಬೋದು. ಫುಲ್ ಟ್ರೈನ್ ಖಾಲಿ ಖಾಲಿ ಇತ್ತು. ಈಗ ಎರಡು ಮೂರು ಜನ ಮಾತ್ರ ಇದ್ದಾರೆ ಬೋಗಿಯಲ್ಲಿ ಅಷ್ಟೇ. ಫುಲ್ ಪ್ಯಾಸೆಂಜರ್ ಟ್ರೈನ್ ಇದು, ಫುಲ್ ಟ್ರೈನ್. ನೋಡೋಣ ಎಂತಾದ್ರೂ ಆಗುತ್ತೆ, ತೋರಿಸ್ತೀನಿ.
ಅಮ್ಮನಿಗೆ ಹಾಗೂ ಪಜ್ಜುಗೆ ಇಬ್ಬರಿಗೆ ಕೂಡ ಕಾರಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಳ್ಳಿಕ್ಕೆ ಆಗಲ್ಲ. ಹಾಗಾಗಿ ನಾವು ಅವರಿಗೆ ಯಾವಾಗಲೂ ಟ್ರೈನಲ್ಲಿ ಕಳಿಸ್ಕೊಡ್ತೇವೆ. ಓಕೆ, ನಾವು ಇವಾಗ ಎಲ್ಲರೂ ಹೊರಟ್ವಿ ಗೋವಾ. ಎಲ್ಲಿ ಹೋಗುದು?
ಗೋವಾ.
ಎಲ್ಲಿದ್ದಾರೆ ಎಲ್ಲರೂ? ಲೆವಿ, ಎಲ್ಲಿ ಹೋಗುದು?
ಮೂವರು ಆಲ್ರೆಡಿ ಹೋಗಿ ಆಯ್ತು.
ಆ ಅಮ್ಮ ಎಲ್ಲ ಹೋದ್ರು, ಇನ್ನು ನಾವು ಬಾಕಿ. ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ರೈಟ್ ಬಾಯ್. ಮೇಲ್ಗಡೆ ಕ್ಯಾರಿಯರ್ ಹಾಕಿಸಿದ್ವಿ. ಸ್ವಲ್ಪ ಮುಂದೆ ಬರುವಾಗ ಅದು ಮಕ್ಕಳು ಕಟ್ಟಿದ್ರಲ್ವಾ, ಹಾಗಾಗಿ ಅದರ ಟಾರ್ಪಲ್ ಮೇಲ್ಗಡೆ ಹಾಕಿದ್ದು ಬಿಚ್ಚಿ ಹೋಗಿತ್ತು. ಹಾಗೆ ನಿಂತು ಮತ್ತೊಮ್ಮೆ ಹಾಕಿ ಹೋಗ್ತಾ ಇದ್ದೀವಿ. ಓಕೆ, ಸೂರ್ಯ ಇವಾಗ ಮೇಲೆ ಬಂದಿದ್ದಾನೆ, ಬೆಳಕಾಗ್ತಾ ಬಂತು. ಗೋವಾ ಹೋಗೋದಂದ್ರೆ ಒಂಥರ ಖುಷಿ. ಇವಾಗ ಎಲೆಕ್ಷನ್ ಎಲ್ಲ ಇರೋದ್ರಿಂದ ತುಂಬ ಇಲ್ಲಿ ಚೆಕಿಂಗ್ ಎಲ್ಲ ಇದೆ.
ये जुनून दीवानगी, हर तरफ हर तरफ बेखुदी बेखुदी बेखुदी, हर तरफ हर तरफ।
ಬನ್ಸ್ ಚಟ್ನಿ ಸಾಂಬಾರ್ ನಮ್ಮ ಹತ್ರ ಪೂಜಾ ಹೋಟೆಲ್.
भुला दे तू कोई होले होले मेरे दिल से बोले, किसी के तो होले, चल जाने दे कोई जादू।
ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು. ಮೇಯ್ನಾಗಿ ಇಡ್ಲಿ ಸಾಂಬಾರ್ ಹಾಗೂ ಚಟ್ನಿ. ಸಾಂಬಾರ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ಆ ಇಡ್ಲಿಗೆ ತುಂಬ ಸೂಪರ್ ಆಗ್ತಾ ಇತ್ತು.
ಗೋಳಿ ಬಜ್ಜೆ.
रात को मैं बेचारा एक बार।
<laughs> ಅಂತೂ ಬ್ರೇಕ್ಫಾಸ್ಟ್ ಆಯ್ತು ನಮ್ದು. ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್. ಇಡ್ಲಿ ಮತ್ತೆ ಸಾಂಬಾರು ಸೂಪರ್. ಅದಕ್ಕೆ ಚಟ್ನಿ ಕೂಡ ಚೆನ್ನಾಗಿತ್ತು, ವಡೆ ಕೂಡ ಚೆನ್ನಾಗಿತ್ತು, ಹಾಗೂ ಬಿಸಿ ಬಿಸಿಯಾಗಿತ್ತು. ಆ, ಯಾವುದು ಸಾಂಬಾರು ಆ ಇಡ್ಲಿಗೆ ಸೂಪರ್ ಆಗ್ತಾ ಇತ್ತು. ಅವರೆಲ್ಲ ಬನ್ಸ್ ತಕೊಂಡ್ರು, ಇವರು ಪೂರಿ. ಪೂ ಹಾ ಸಾಂಬಾರ್ ಅಂತ ಹೇಳಿ ಅವ್ರಿಗೆ ಇದಾಯ್ತು.
ಪೂರಿ ಕೂಡ ಸೇಮ್ ಅದೇ ಚಟ್ನಿ ಸಾಂಬಾರ್.
ಅವರಿಗೆ ಪೂರಿಗೆ ಯಾವಾಗ್ಲೂ ಗಸಿ ಬೇಕು ಅವ್ರದ್ದು, ಅದಕ್ಕೆ ತಕೊಳ್ಳುದು ಅವ್ರು. ಪೂರಿಗೆ ಸಾಂಬಾರೆಲ್ಲ ಆಗುದಿಲ್ಲ ಅವರಿಗೆ, ಗಸಿ ಇದ್ರೆ ಹಾ ಗಸಿ ಇದ್ರೆ ಇಷ್ಟ ಅವರಿಗೆ.
ಅದು ಸೂಟ್ ಆಗಲ್ಲ.
ಮತ್ತೆ ನೀವೆಲ್ಲ ಎಂತ ತಿಂದ್ರಿ?
ಬನ್.
ಇಲ್ಲ.
ಮತ್ತೆ
ಮತ್ತೆ ಕೇಸರಿ ಬಾತ್,
ಕೇಸರಿ ಕೇಸರಿ ಅದೇನ ಮತ್ತೆ ಕಾಫಿ. ಕಾಫಿ ಅಲ್ಲ,
ಮೀನು
ಕಾಫಿಯಾ?
ಬೋರ್ನ್ವಿಟಾ. ಹಾ, ಕಾಫಿ.
ಮೀನು ನೀನ್ ಎಂತ ಕುಡಿದ್ಯಾ?
ಕಾಫಿ ಹಾರ್ಲಿಕ್ಸ್.
ಹಾರ್ಲಿಕ್ಸ್.
ಹಾರ್ಲಿಕ್ಸ್ ರಾಯ್ ಕುಡ್ದದ್ದು ರಾಯ್.
ಹೌದಾ? ವಿಡಿಯೋ ನೋಡೋ ಗೊತ್ತಾಗುತ್ತೆ ರಾಯ್ ಕುಡ್ದಿದ್ದ ಯಾರು ಕುಡ್ದಿದ್ದು ಅಂತ.
ಹಾರ್ಲಿಕ್ಸ್.
ಆ, ಈಗ ಹೋಗೋಣ, ಹೊಟ್ಟೆ ಪೂಜೆ ಆಯ್ತಲ್ಲ, ಹೋಗೋಣ ಹೋಗೋಣವಾ?
ಹೋಗೋಣ. ಹೋಗೋಣ.
साला अभी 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 हुआ यकीन कि आग है कि आग है मुझ में कहीं। हुई सुबह हुई सुबह मैं जल गया, सूरज को मैं सूरज को मैं निगल गया। रूबरू रोशनी रूबा।
ಯಾವಾಗಲೂ ನಾವು ಎಲ್ಲಾದರೂ ಹೋಗುವಾಗ ತುಂಬ ಲಾಂಗ್ ಟ್ರಿಪ್ ಏನು ಮಾಡಬೇಕಂದ್ರೆ ಕಾರಲ್ಲಿ ಕುತ್ಕೊಳ್ಳುವಾಗಲೇ ಯೋಚನೆ ಮಾಡಬಾರ್ದು, ಅಯ್ಯೋ ಒಂಬತ್ತು ಗಂಟೆ ಎಂಟು ಗಂಟೆ ಅಷ್ಟು ನಾವು ಕಾರಲ್ಲಿ ಕುತ್ಕೊಳ್ಬೇಕಲ್ವಾ, ಹ್ಮ್, ಎಷ್ಟು ಹೊತ್ತಾಗುತ್ತೆ, ಎಸ್- ಹೇಗೆ ಕೂತ್ಕೊಳ್ಳೋದು, ಹಾಗೆ ಹೀಗೆ ಅಂಥದ್ದೆಲ್ಲ ನಾವು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ರೋಡ್ ಟ್ರಿಪ್ ಉಂಟಲ್ಲ, ಅದನ್ನು ನಾವು ಎಂಜಾಯ್ ಮಾಡಲಿಕ್ಕೆ ಆಗಲ್ಲ. ನಿಜವಾಗ್ಲೂ ಹೇಳ್ತೀನಿ, ಆ ಡೆಸ್ಟಿನೇಷನ್ ಮುಟ್ಟೋದಕ್ಕಿಂತಲೂ ಆ ರೋಡಲ್ಲಿ ನಾವು ಒಂದೊಂದು ವಸ್ತು ನೋಡ್ತಾ, ಆ ಸೀನರಿ ಅಥವಾ ಅಲ್ಲಿ ಸಿಗುವಂಥ ವಸ್ತು ಅದು ಇದೆಲ್ಲ ನಾವು ಎಂಜಾಯ್ ಮಾಡ್ತೀವಿ ನೋಡಿ, ಅದರಲ್ಲೇ ಇರುತ್ತೆ ಮಜಾ. ಒಮ್ಮೆ ನೀವು ಟ್ರೈ ಮಾಡಿ.
ಕಳ್ಳ ಕಳ್ಳ ಕಳ್ಳ, ಮಾವಿನ ಕಳ್ಳ, ಮಾವಿನಕಾಯಿ ಕಳ್ಳ.
ಮಾವಿನಕಾಯಿ ಸೆಟ್ಟು.
ಸುಬ್ಬು ಮುಗ್ಲಿ ಬಂದ.
ಸಾರಿ ಬಟ್ ಸೈನಾ ಉಯಿರಾತ್
ಲೊಕೇಶನ್ ಟು.
ಅರೆ ಬಿಟ್ಟೆ ಸುಬ್ಬಿತಾರೆ ಬಿಟ್ಟು.
ಬಂಡೆಗಳು. ಹಾ.
ಓ ಚಾತುರ್
ಬಾಯ್
ಆಮೇಲೆ ಪೂಜೆ ಫೋನ್ the ಪೂರ ಚಾತುರ್
ಬಾಯ್.
Mummy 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 mummy
ಮನಜಿ.
ಟಾಟಾ.
ಮಮ್ಮಿ ಹೋದ್ರು.
ಅರೆ ಫಾಸ್ಟ್ ಉಂಟು ಟ್ರೈನ್, ನಾವೇ ಲೇಟ್ ಹೋಗ್ತೀವಿ, ಅದು ಫಾಸ್ಟ್ ಉಂಟು.
ಹೌದು, ಎಂತಕ್ಕಿದ್ದದ್ದು ಟ್ರೈನ್?
ಹಾ ಹಾ.
ಅಯ್ಯೋ ಅಯ್ಯೋ ಮೊಳೆ.
ಯೋ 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 ಯೋ
ಯೋ ಯೋ ಹನಿ ಚಿಂಗ.
ಹನಿ ಹನಿ
ಅಯ್ಯೋ ಅಯ್ಯೋ ಅಣಿ ಚಿಂಗ.
ಬಕ್ರು ನೀನು ದೊಡ್ಡ ಪೆಂಗ.
ಏಯ್, ನೀನು ದೊಡ್ಡ ಮಂಗ.
ಮಾಡು ಪಕ್ರುಗೆ ನಂಗ,
ಹ್ಮ್
ಫ್ಲೈಟ್ ಆಗ್ಲಿಲ್ಲ ಲಂಗ.
ಹ್ಮ್ ಹ್ಮ್.
ಮಾಡು ಪಕ್ರುಗೆ ನಂಗ.
ಏಯ್, ಯಾರೋ ನೀನು ಪೆಂಗ?
ನಿನ್ನ ಮಂಗ.
ಹೇ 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 ಹೇ.
ಏಯ್
ಮಗ್ರಮ್ಮನಿಗೆ ಒಂದು ಮೈನಸ್.
ಎಂತ ಮೈನಸ್?
ನೀನು ನನಗೆ ಮಂಗ ಹೇಳಿದಕ್ಕೆ.
ಅಣ್ಣದ್ದು ಇನ್ನು ಎರಡು ಅವರ ಹತ್ರ ಉಂಟು, ನನಗೆ ಒಂದು ಹಾಳ
ಒಂದೇನಾ? ಇನ್ನು ಇನ್ನೆರಡು ಇಲ್ಲ, ಎರಡು ಮೂರು ಫ್ರೆಂಡ್ ಅದೀಗೋ.
ವಿನು ಹತ್ರ ಉಂಟು, ವಿನು ಹತ್ರ.
ಇನ್ನು ಧೀರೆ.
ಮುಜಲೆ
ಈಗ ಬೇಡ, ತೋರ್ಸು ಇನ್ನು ನೀನು ತೋರ್ಸು.
ಅಳೆ
ತೋರಿಸು ವಿನು ನಿನ್ನ ಮಾವಿನಕಾಯಿ.
ಅದು ದೊಡ್ಡದುಂಟು ಮಾರ.
ಏಯ್
ಶಿ
ವಿನು, ತೋರಿಸು ನಿನ್ನ ಮಾವಿನಕಾಯಿ.
ಹುಲ್ಲಿ ತೋರ್ಸು.
Thank you. ये सत्य सॉरी सर। ए हमरे को गाड़ी मांगता है, कितने में देता है बोलने का नहीं तो चलने का, इधर कल्टी मारने का कल्टी।
ಮಾರಿ
ಕಾಲು.
ಕೇಳ್ತಾನ.
बाडी
ಓಕೆ, ಇಲ್ಲಿ ಕಾರವಾರದ ಹತ್ರ ಇದ್ದೀವಿ ಇವಾಗ. ಇಲ್ಲೊಂದು ಸಣ್ಣದಾಗಿ ಬೀಚ್ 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 ಸಿಕ್ತು. ಬೀಚ್ ಅಲ್ಲ, ಬೀಚ್ ನೋಡಿ, ಚೆನ್ನಾಗಿದೆ. ರೋಡ್ ಸೈಡಿಗೆ ಇದೆ. ಹಾಗೆ ನಿಂತು ಒಂದು ಫೋಟೋ ತೆಗಿಯೋಣ ಅಂತ ಹೇಳಿ. ಹಾಗೂ ಸ್ವಲ್ಪ ರಿಲ್ಯಾಕ್ಸ್ ಕೂಡ ಆಗುತ್ತೆ ಹೊರಗೆ ಬಂದ್ರೆ. ತುಂಬಾ ಹೊತ್ತಾಯ್ತಲ್ಲ ಕೂತ್ಕೊಂಡು. ಸ್ವರ ಚೇಂಜ್ ಆಯ್ತು ನಂದು.
ಹ್ಮ್.
ಏ ದೇವ್ರೇ,
ಹಾಗಾದ್ರೆ
ಸ್ವರ ಚೇಂಜ್ ಆಯ್ತು. ತುಂಬಾ ಟೈಮ್ ಆಯ್ತು ಸ್ವರ ಚೇಂಜ್ ಆಗದೆ. ಇಲ್ಲಿ ಮೊದಲು ಟ್ರೈನ್ ಇತ್ತ ಅಂತ ರೈಲ್ವೆ ಪಟ್ರಿ ಉಂಟು ನೋಡಿ.
ಕಸಗೆ.
ಹಾ, ಇಲ್ಲಿ ನೋಡಿ ರೈಲ್ವೆ ಪಟ್ರಿ. ಬೇಗ ನೋಡಿ ಎಲ್ರು. ನೋಡಿ ಅಲ್ಲಿ ಝೂಮ್ ಮಾಡು.
साहब कितने कहाँ जाने का?
ಗೋವಾ.
थोड़ा चेक करने का।
हाँ ठीक है ठीक है।
तेरे दर पे आके थम गए नैना नमाजी बन एक दूजे में ढल के आशिकाना आयत बन गए मैं और तुम। तेरी आंखों से हुई यारियां चलते चलते यूं ही मेरी आंखों ने तेरी
ख्वाहिशों के मुसाफिर तू जरा रुक जा, मुड़ के देख दोबारा मुझे, मैं हूँ गैर कहाँ जो तू सागर मैं दरिया तेरा, जो तू मंजिल मैं हूँ रास्ता, यही तो तेरा मेरा है वास्ता।
ਦਿਲ ਦੀਆਂ ਗੱਲਾਂ ਕਰਾਂਗੇ ਨਾਲ ਨਾਲ ਬਹਿ ਕੇ, ਅੱਖ ਨਾਲ ਅੱਖ ਨੂੰ ਮਿਲਾ ਕੇ। ਦਿਲ ਦੀਆਂ ਗੱਲਾਂ ਹੈ ਕਰਾਂਗੇ ਰੋਜ਼ ਰੋਜ਼ ਬਹਿ ਕੇ।
ಇಲ್ಲಿ ಮೆಣಸು ಮಾರ್ತಾ ಇದ್ರು, ಕಿಲೋಗೆ ಸಾವಿರ ರೂಪಾಯಿ ಅಂತೆ. ನಮಗೆ ಅದು ಜಾಸ್ತಿ ಅಂತ ಎನಿಸ್ತು, ಹಾಗೆ ನಾವು ತಗೊಳ್ಳಿಲ್ಲ.
पास मेरे साथ मेरे हो तुम यूं, जितना महसूस करूं तुमको उतना ही बागी हूँ।
गए हम कहाँ, रंग सा ये जहाँ खो
ಪಣಜಿ ರೀಚ್ ಆಗಿದ್ದೆ ನಿಮಗೆ ಒಂದು ಬ್ರಿಡ್ಜ್ ಸಿಗುತ್ತೆ, ಕೇಬಲ್ ಬ್ರಿಡ್ಜ್. ಇದಕ್ಕೆ ಅಟಲ್ ಸೇತು ಬ್ರಿಡ್ಜ್ ಅಂತ ಕೂಡ ಹೇಳ್ತಾರೆ. ಇದು ಮಾಂಡವಿ ರಿವರ್ ಮೇಲೆ ಮಾಡಿದ್ದಾರೆ, ಹಾಗೂ ಹಾಗಾಗಿ ಇದಕ್ಕೆ ಥರ್ಡ್ ಮಾಂಡವಿ ಬ್ರಿಡ್ಜ್ ಅಂತ ಕೂಡ ಹೇಳ್ತಾರೆ. ಇದನ್ನು ಪಿ ಎಂ ಅಟಲ್ ಬಿಹಾರಿ ವಾಜಪೇಯಿ ಇದ್ದಾರೆ ನೋಡಿ, ಅವರ ಹೆಸರಲ್ಲಿ ಡೆಡಿಕೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ನೈಟಿಗಂತೂ ತುಂಬ ಸೂಪರಾಗಿ ಕಾಣುತ್ತೆ.
गए पे हम नाचते उड़ते हैं यहाँ।
खो गए हम कहाँ, रंगों सा ये जहां, खो गए हम कहाँ, रंगों।
ಈ ಸಲ ಸೌತಲ್ಲಿ ಸ್ಟೇ ಮಾಡೋದ್ರಿಂದ ರೀಬೋ ಟ್ರೆಂಡ್ ಮೋರ್ಚಿಮ್ ಬ್ಯಾನಿಯನ್ ರೆಸಾರ್ಟ್ ಉಂಟು, ಅಲ್ಲಿ ನಾವು ನಿಲ್ತಾ ಇದ್ದೀವಿ.
मर्जी से तेरी मेरी धड़कने अब तो करने लगी है तूने देखा तो जीने की ख्वाहिश जगे, जिंदगी जैसी तेरी नजर। मैं छोड़ा एक।
ಓಕೆ, ನಾವು ರೀಚ್ ಆದಮೇಲೆ ಸ್ವಲ್ಪ ಹೊತ್ಮೇಲೆ ಅಮ್ಮ ಎಲ್ಲ ಮಡ್ಗಾಂವ್ ರೀಚ್ ಆದರು. ಏನೋ ಇಲ್ಲಿಂದ ಅವರಿಗೆ ಬರಲಿಕ್ಕೆ ತುಂಬ ಉಂಟು. ಹಾಗಾಗಿ ಫಸ್ಟಿಗೆ ಅವರು ಇಲ್ಲಿಂದ ಬಸ್ಸಲ್ಲಿ ಬರ್ತಾರೆ. ಫಸ್ಟಿಗೆ ಊಟ ಮಾಡಲಿಕ್ಕೆ ಹೇಳಿದ್ವಿ, ಅಲ್ಲಿ ಊಟ ಮಾಡ್ತಾ ಇದ್ದಾರೆ. ಫಿಶ್ ಥಾಲಿ ತಗೊಂಡಿದ್ರು. ನೆಕ್ಸ್ಟ್ ಬಸ್ಸಲ್ಲಿ ಬರ್ತಾರೆ ಅವರು ಮಪ್ಸ ತನಕ. ಮಪ್ಸದಿಂದ ಅವರು ಮೋರ್ಜಿಮ್ಗೆ ಟ್ಯಾಕ್ಸಿಯಲ್ಲಿ ಬರ್ತಾರೆ.
दिल जानी माहिया मेरे माही जानिया दिल जानी किन्ना सोना तू सोना तू किन्ना सोना।
ಓಕೆ, ಇವಾಗ ನಾವು ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಏನಂದರೆ ಊಟ ಮಾಡಲಿಕ್ಕೆ ಹೋಗ್ತಾ ಇದ್ವಿ. ಅಮ್ಮ ಎಲ್ಲ ಅಲ್ಲಿ ಊಟ ಮಾಡಿದ್ರು, ಬರ್ತಾರೆ ಅವರು ಸ್ವಲ್ಪ ಹೊತ್ತಲ್ಲಿ. ಹಾಗೆ ಗೋವಾದ ಫುಡ್ ತಿನ್ನೋಣ ಅಂತ ಹೇಳಿ ಇವಾಗ ಗೋವನ್ ಕಿಚನ್ ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ.
ಅಲ್ಲಿ ಹೋಗಿ ಕೂಡ ನಾವು ನಮ್ಮ ಊರಿದ್ದೇ ತಿಂತೀವಿ ಅಂತ ಹೇಳಿದರೆ ಅಷ್ಟು ಚೆನ್ನಾಗಿ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ನಾನು ಹೇಳೋದು, ಅಲ್ಲಿ ಹೋಗಿ ನೀವು ಗೋವನ್ ಫುಡ್ಡನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಪಲ್ಯ, ಚಟ್ನಿ ಹಾಗೂ ಪಾಯಸ, ಇದೊಂಥರ ಜಿಂಜರ್ ಗಾರ್ಲಿಕ್ ಎಲ್ಲ ಹಾಕಿ ಒಂದು ರಸಂ ರೀತಿ ಮಾಡ್ತಾರೆ, ಅದು ಎಲ್ಲ ಕೊಟ್ಟಿದ್ದಾರೆ. ಹಾಗೂ ಚಿಲ್ಲಿ ತಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು.
ಓಕೆ, ಇವಾಗ ಊಟ ಆಯಿತು ನಮ್ಮದು. ಊಟ ಆಗಿ ಹೋಟೆಲಿಗೆ ಹೊರಟಿದ್ದೀವಿ. ಅಮ್ಮ ಎಲ್ಲ ಟ್ಯಾಕ್ಸಿಯಲ್ಲಿ ಬರ್ತಾ ಇದ್ದಾರೆ. ಆ, ನಾವು ಆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ. ಮಕ್ಕಳು ಆಟ ಆಡ್ತಾರೆ ಇರಬೇಕು. ಫ್ಲವಿಟ ಮಲಗ್ತಾಳಂತೆ ಸ್ವಲ್ಪ. ನಾನು ಕೂಡ ತುಂಬ ಸಾಕಾಗಿದೆ. ನಾನು ಕೂಡ ಸ್ವಲ್ಪ ಸ್ನಾನ ಮಾಡಿ ಮಲಗ್ತೀನಿ. ಎಲ್ಲ ಕೆಂಪು ಕೆಂಪಾಗಿದೆ, ಹೀಟುಂಟು, ತುಂಬ ಹೀಟುಂಟು ಇಲ್ಲಿ.
ಸೇಮ್ ಮಂಗಳೂರು ತರ ವೆದರ್.
ಹಾ, ಸೇಮ್, ತುಂಬ ಹೀಟುಂಟು.
ಪಜ್ಜುಬಾಯಿ ಎಲ್ಲ ಬಂದರು.
ಬೇರೆ ಬೇರೆ
ಇದು ನಮ್ಮ ರೆಂಟ್ ಇದು ಗಾಡಿ.
ರೆಂಟ್ ಗಾಡಿ ತಗೊಂಡದ್ದು ಈಗ.
ಎಷ್ಟು ಪ್ರೈಸ್? ತ್ರೀ ಫಿಫ್ಟಿ ಅಲ್ಲ?
Three fifty per day.
ಕಾಲ್ ಮಾಡುವಾಗ ಟೂ ಹಂಡ್ರೆಡ್ ಹೇಳಿದ್ರು, ಮತ್ತೆ ಈಗ ಫೋರ್ ಹಂಡ್ರೆಡ್ ಹೇಳಿ ಕಮ್ಮಿ ಮಾಡಿ ತ್ರೀ ಫಿಫ್ಟಿ ಮಾಡಿದ್ವಿ. ಎರಡು ಗಾಡಿ.
ಹೇಗಾಯಿತು?
ಇವರೆಲ್ಲ ಟ್ಯಾಕ್ಸಿಯಲ್ಲಿ ಬಂದ್ರು ಈಗ.
ಅಲ್ಲಿ ಎಷ್ಟು ಬಸ್? ಎರಡು ಬಸ್ ಚೇಂಜ್ ಮಾಡಿದ್ರಾ?
ಎರಡು ಎರಡಲ್ಲ, ಮೂರು.
ಮೂರು ಬಸ್ ಚೇಂಜ್ ಮಾಡಿದ್ರಾ?
ಮತ್ತೆ
ಅದೇ ಎಲ್ಲಿಂದ ಇನ್ನೊಂದು? ಅದು ಟೆಂಪೋ ಅಲ್ಲಿಂದ ಅಲ್ಲಿಗೆ ಅಲ್ಲ, ಸ್ವಲ್ಪ ಬಸ್ಸೇನದು?
ರೈಲ್ವೆ ಬಸ್ಸೇ. ಹಾ, ರೈಲ್ವೆ ಸ್ಟೇಷನಿಂದ ಅಲ್ಲಿವರೆಗೆ ಬಸ್, ಅಲ್ಲಿಂದ ಪುನಃ ಪಣಜಿಯವರೆಗೆ ಬಸ್, ಪಣಜಿಯಿಂದ ಮಸ್ಕವರೆಗೆ ಬಸ್, ಮಸ್ಕದಿಂದ ಟ್ಯಾಕ್ಸಿ.
ಮಪ್ಸ.
ನೂರ ಐವತ್ತು.
ಈಗ ನಾವು ನಮ್ಮ ಸ್ವಿಮ್ಮಿಂಗ್ ಪೂಲಿಗೆ ಬಟ್ಟೆ ತರ ಬಟ್ಟೆ ತರಲು ಹೋಗುತ್ತಾ ಇದ್ದೀವಿ. ನಿಮಗೆ ತೋರಿಸ್ತೀವಿ ಎಲ್ಲಿ ಹೋಗುದಂತ. ಇಲ್ಲಿ ಇಲ್ಲಿ ಮೂರು ನಾವು ನಮಗೆ ತಗೊಂಡು ಬಂದಿದ್ವಿ, ನನಗೆ, ವಿನುಗೆ ಮತ್ತು ಲೆವಿಗೆ ಚಡ್ಡಿ ಸ್ವಿಮ್ಮಿಂಗ್ ಪೂಲಿಗೆ. ಇಲ್ಲಿ ನೈಲಾನಲ್ಲಿ ಹಾಕ್ಲಿಕ್ಕೆ ಮುನ್ನೂರು ರೂಪಾಯಿದು ಒನ್ ಫಿಫ್ಟಿ ಮಾಡಿ ಈಗ ತಂದಿದ್ದೀವಿ. Blue, black, black. ಈಗ ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಲಿಕ್ಕೆ ಹೋಗುದು. ನಾನು, ಪಜ್ಜು ಮತ್ತೆ ಪಜ್ಜು ಬಾಯ್ ಮತ್ತೆ ರಾಯ್ ಮತ್ತೆ ಲೆವಿ, ಸಾರಿ.